ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ನನ್ನ ಚಾನಲ್ನಲ್ಲಿ ಸೆಕೆಂಡ್ ವಿಡಿಯೋ ಆಗಿರುತ್ತೆ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ದಾಲ್ ಕಿಚಡಿನ ಮಾಡ್ತಾಯಿದ್ದೀನಿ. ಈ ದಾಲ್ ಕಿಚಡಿನ ಮಾಡಲಿಕ್ಕೆ ನಾನು ಒಂದು ಬೌಲ್ ಆಗೋಷ್ಟು ಹೆಸರುಬೇಳೆನ ತೊಗೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ದಾಲ್ ಕಿಚಡಿನ ರೆ ಬರೀ ರೇಷನ್ ಅಕ್ಕಿ ಮತ್ತು ಬೇಳೆನ ಹಾಕಿ ಮಾಡ್ಕೋತಾ ಇದ್ದೆ. ಇವತ್ತೊಂದು ಸ್ವಲ್ಪ ಹೆಲ್ದಿಗಿರಲಿ ಅಂತ ಸಿರಿಧಾನ್ಯಗಳಲ್ಲಿ ಒಂದಾದ ನವಣೆ ಅಕ್ಕಿನ ಬಳಸ್ಕೊಂಡು ದಾಲ್ ಕಿಚಡಿನ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಹೆಸರುಬೇಳೆನ ಸ್ವಲ್ಪ ಹುರ್ಕೊಂಡು ಸ್ವಲ್ಪ ಬಿಸಿ ಇರೋದ್ರಿಂದ ಪಕ್ಕಕ್ಕೆ ಇಟ್ಕೊಂಡಿದ್ದೆ ತಣ್ಣಗಾಗಲಿಕ್ಕೆ. ಈಗ ಅದೇ ಅಳತೆಯಲ್ಲಿ ಒಂದು ಬೌಲ್ ಆಗೋಷ್ಟು ಈ ನವಣೆ ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಅದೇ ಬೌಲ್ ಅಳತೆಯಲ್ಲಿ ಸ್ವಲ್ಪ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಈ ರೇಷನ್ ಅಕ್ಕಿ ಮಾ ಹಾಕಿ ಮಾಡೋದ್ರಿಂದ ದಾಲ್ ಕಿಚಡಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಗಟ್ಟಿ ಗಟ್ಟಿ ಕನ್ಸಿಸ್ಟೆನ್ಸಿ ಇರುತ್ತೆ. ನಾವು ಸೋನಾ ಮಸೂರಿ ಅಕ್ಕಿ ಹಾಕಿ ಮಾಡಿದಾಗ ತುಂಬ ತೆಳುವಾಗ್ಬಿಡುತ್ತೆ, ಗಟ್ಟಿಯಾಗಿ ಬರಲ್ಲ. ಇದೆಲ್ಲವನ್ನು ಚೆನ್ನಾಗಿ ತೊಳ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಹಾಕಿ ಬೇಯಿಸ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಎಣ್ಣೆನ ಹಾಕಿ ಒಂದು ನಾಲ್ಕರಿಂದ ಐದು ವಿಸಿಲ್ ಕೂಗಿಸ್ಕೊಳ್ಳೋಕ್ಕೆ ಇಟ್ಕೋತೀನಿ. ಇವಾಗ ಸೈಡಲ್ಲಿ ನಾನು ಅದಕ್ಕೆ ಬೇಕಾಗಿರುವಂಥ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿ ತರಕಾರಿ ಹಾಕಿ ಕೂಡ ಹಾಕಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೂ ಸ್ವಲ್ಪ ಕಾಳುಮೆಣಸು ಕೂಡ ಬೇಕು. ಇದನ್ನು ನಾನು ಮೊದಲೇ ರೆಡಿ ಮಾಡ್ಕೊಂಡಿರ್ತೀನಿ. ಯಾವುದೇ ಪಲಾವ್ ಮಾಡಲಿ ಏನೇ ಮಾಡಲಿ ಈ ರೀತಿ ಮೊದಲೇ ನಾವು ಸಾಂಬಾರು ಪದಾರ್ಥಗಳನ್ನ ಕೂಡ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಟ್ರೆ ಎಣ್ಣೆ ಬಿಸಿಯಾಗಿರುತ್ತೆ. ಆವಾಗ ನಾವು ಟೆನ್ಷನ್ನಲ್ಲಿ ಹುಡುಕಾಡಿ ಹಾಕೋದಕ್ಕಿಂತ ಈ ರೀತಿ ಮೊದಲನೇ ಎತ್ತಿಟ್ಕೊಂಡ್ಬಿಟ್ರೆ ಆರಾಮಾಗಿ ಎಣ್ಣೆ ಕಾದಾಗ ಹಾಕಿ ಮಾಡ್ಕೋಬೋದು. ಈ ರೀತಿ ನಾನು ಬಾಣಲಿನ ಇಟ್ಟು ಎಣ್ಣೆ ಬಿಸಿ ಆದಮೇಲೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಗೂ ಕಾಳುಮೆಣಸು, ಒಂದು ಪಲಾವ್ ಎಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ಫ್ರೈ ಆದಮೇಲೆ ಈರುಳ್ಳಿ ಮತ್ತು ತರಕಾರಿಗಳನ್ನು ಹಾಕಿ ಮಾಡ್ಕೊತಾ ಇದ್ದೀನಿ. ನಾವು ಕುಕ್ಕರಲ್ಲಿ ಬೇಯಿಸುವಾಗಲೇ ಕೂಡ ತರಕಾರಿಗಳನ್ನ ಹಾಕಿ ಮಾಡ್ಕೋಬೋದು. ಆದರೆ ಕುಕ್ಕರಲ್ಲಿ ಡೈರೆಕ್ಟಾಗಿ ನಾವು ಹಾಕಿ ಬೇಯಿಸಿ ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದ ತರಕಾರಿ ತುಂಬ ಸಾಫ್ಟಾಗಿ ಬರುತ್ತೆ, ತಿನ್ನುವಾಗ ಬಾಯಿಗೆಲ್ಲ ಸಿಗಲ್ಲ. ಹಾಗೆ ಈ ರೀತಿ ಸಪ್ರೇಟಾಗಿ ನಾವು ಈ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕು, ತರಕಾರಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ಈ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಟೊಮೆಟೊನ ಹಾಕಿ ಒಂದು ಸ್ವಲ್ಪ ಅರಿಶಿನ ಪೌಡರ್, ಗರಂ ಮಸಾಲ ಹಾಗೆ ಧನಿಯಾ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸಿಟ್ಕೊಂಡಿರುವಂಥ ಅಕ್ಕಿ ಬೇಳೆನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ನೀರನ್ನು ಹಾಕಬೇಕು ಈ ದಾಲ್ ಕಿಚಡಿನ ಮಾಡಲಿಕ್ಕೆ. ಯಾಕಂದರೆ ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಇರಬೇಕು. ಹಾಗಾಗಿ ಲಾಸ್ಟಲ್ಲಿ ನಾನಿಲ್ಲಿ ಇದಕ್ಕೆ ಮ್ಯಾಗಿ ಮಸಾಲಾನ ಹಾಕ್ತಾಯಿದ್ದೀನಿ. ಈ ರೀತಿ ಮ್ಯಾಗಿ ಮಸಾಲಾನ ಹಾಕಿ ಒಂದ್ಸರಿ ದಾಲ್ ಕಿಚಡಿನ ಮಾಡಿ ತುಂಬಾ ರುಚಿಯಾಗಿರುತ್ತೆ. ಹಾಗೆ ನಾನು ಮಧ್ಯಾಹ್ನದ ಊಟಕ್ಕೆ ಹಾಗೆ ಇವತ್ತು ಹುಣ್ಣಿಮೆ ದಿನ ನಾನು ಲಾಗ್ನ ಶುರು ಮಾಡಿದ್ದೆ. ಆವತ್ತು ದೇವರ ನೈವೇದ್ಯಕ್ಕೂ ಆಗುತ್ತೆ, ಹಾಗೆ ನಮಗೂ ಕೂಡ ಹೋಳಿಗೆ ತಿನ್ನಬೇಕು ಅನಿಸಿತ್ತು. ಹಾಗಾಗಿ ನಾನಿವತ್ತು ಹೋಳಿಗೆನ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದೆರಡು ಗ್ಲಾಸ್ ಆಗೋಷ್ಟು ನಾನು ಕಡಲೆಬೇಳೆನ ತೊಗೊಂಡಿದ್ದೀನಿ. ಈ ಕಡಲೆಬೇಳೆ ನಾವು ಊರಲ್ಲಿ ಕಡಲೆನ ಗಿರಣಿಗೆ ಹಾಕಿಸಿ ತಂದಿರುವಂಥದ್ದು. ಕಡಲೆಬೇಳೆನ ಹಾಕಿ ಹೋಳಿಗೆ ಮಾಡೋದು ನಮ್ಮ ಮನೇಲಿ ಅಷ್ಟೊಂದು ಇಷ್ಟ ಆಗಲ್ಲ, ಆದರೆ ಊರಿಂದ ತಂದಿರೋದು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಕಡಲೆಬೇಳೆನ ಹಾಕಿ ಮಾಡ್ತೀನಿ. ಇಲ್ಲಾಂದರೆ ತೊಗರಿಬೇಳೆನ ಹಾಕಿ ನಾನು ಜಾಸ್ತಿ ಯಾವಾಗಲೂ ಹೋಳಿಗೆನ ಮಾಡೋದು. ಇಲ್ಲೊಂದು ಎರಡು ಗ್ಲಾಸಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಯೂಟ್ಯೂಬಲ್ಲಿ ಒಂದು ವೀಡಿಯೋನ ನೋಡಿದ್ದೆ, ಮಿಕ್ಸಿ ಹಾಕದೆ ಅಥವಾ ರುಬ್ಬದೆ ನಾವು ಹೂರಣನ ಮಾಡ್ಕೋಬೋದು ಅಂತ. ಹಾಗೆ ನಾನಿವತ್ತು ಹೋಳಿಗೆ ಮಾಡ್ತಾಯಿದ್ನಲ್ಲ, ಅದನ್ನು ಕೂಡ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ನಾನು ಮಿಕ್ಸಿನ ಮಾಡ್ಕೋತಿದ್ದೆ ಹೂರಣ ಮಾಡಲಿಕ್ಕೆ.
ನಾನಿಲ್ಲಿ ಎರಡು ಗ್ಲಾಸ್ ಆಗುವಷ್ಟು ಕಡಲೆಬೇಳೆನ ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಜಾಸ್ತಿ ನೀರನ್ನು ಬಿಸಿ ನೀರಕ್ಕೆ ಇಟ್ಕೊಂಡಿದ್ದೆ. ನಾವು ಯಾಕಂದರೆ ಇದೇ ನೀರಲ್ಲಿ ಸಾಂಬಾರನ್ನ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡು ಇದಕ್ಕೆ ಬೇಳೆನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಅಡುಗೆ ಎಣ್ಣೆ ಹಾಗೆ ಒಂದು ಸ್ವಲ್ಪ ಅರಿಶಿನ ಪೌಡ್ರನ್ನ ಹಾಕಿ ಒಂದು ಎರಡು ವಿಷಲ್ ಕೂಗಿಸ್ಕೊತೀನಿ. ತೊಗರಿಬೇಳೆ ಆದರೆ ಒಂದು ವಿಷಲ್ ಕೂಗಿಸ್ಕೊತೀನಿ. ಇದು ಕಡಲೆಬೇಳೆನ ಹಾಕಿ ಮಾಡ್ತಾರೆ ಇದರಿಂದ ಎರಡು ವಿಷಲ್ ಕೂಗಿಸ್ಕೊತೀನಿ, ಕರೆಕ್ಟಾಗಿ ಬೆಂದಿರುತ್ತೆ. ಇಲ್ಲಿ ಹೂ ಕರ್ ಕನಕನ ಮಾಡಲಿಕ್ಕೋಸ್ಕರ ನಾನು ಒಂದೆರಡು ಬೌಲ್ ಆಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಜರಡಿ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಚಿಟಿಕೆ ಆಗೋಷ್ಟು ಅರಿಶಿನ ಹಾಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಡ್ರೈ ಆಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಉಪ್ಪು ಮತ್ತು ಅರಿಶಿನ ಚೆನ್ನಾಗಿ ಹಿಟ್ಟಿನ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನಾನು ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ಕೊತೀನಿ. ಈ ಹಿಟ್ಟನ್ನು ಕೆಲವರು ಒಂದೊಂದು ಥರ ಕಲಿಸ್ಕೊತಾರೆ, ನಮಗೆ ಯಾವ ಯಾವ ರೀತಿ ಬೇಕೋ ಆ ರೀತಿ ನಾವು ಹಿಟ್ಟನ್ನು ಕಲಿಸ್ಕೊಂಡು ಹೋಳಿಗೆನ ಮಾಡಬೇಕು. ಇಲ್ಲಾಂದರೆ ಹೋಳಿಗೆ ಮಾಡುವಾಗ ಸರಿಯಾಗಿ ಬರಲಿಲ್ಲ ಅಂದರೆ ನಮಗೂ ಕೂಡ ಅಪ್ಸೆಟ್ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಹಿಟ್ಟನ್ನು ಜಾಸ್ತಿ ತೆಳುವಾಗೂ ನಾದ್ಕೊಂಡಿಲ್ಲ, ಜಾಸ್ತಿ ಗಟ್ಟಿಯಾಗಿ ಕೂಡ ನಾದ್ಕೊಂಡಿಲ್ಲ, ಒಂದು ಮೀಡಿಯಮ್ ಹದದಲ್ಲಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನು ಯಾವಾಗಲೂ ಜಾಸ್ತಿ ತೆಳುವಾಗೆಲ್ಲ ಮಾಡ್ಕೊಳ್ಳಿಕ್ಕೆ ಹೋಗೋಲ್ಲ. ನೋಡಿ, ಈ ರೀತಿ ಸ್ವಲ್ಪ ನಾದ್ಕೊಂಡು ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಈ ರೀತಿ ನಾನು ನೆನೆಸಿ ನೆನೆಯೋಕೆ ಇಟ್ಬಿಡ್ತೀನಿ. ಯಾಕಂದರೆ ನಾವು ಬೇಳೆ ಇಟ್ಟು ಇಡುವಷ್ಟರಲ್ಲಿ ನಾವು ಹಿಟ್ಟನ್ನು ನಾದ್ಕೋತೀವಲ್ಲ, ನಾವು ಲಾಸ್ಟಲ್ಲಿ ಹೋಳಿಗೆನ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೊತ್ತಾಗುತ್ತೆ. ಹಾಗಾಗಿ ನಾವು ಇದನ್ನು ಮೊದಲೇ ಕಹಿ ಕಣ್ಕನ ನಾದಿ ಇಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ನೆಂದ್ಬಿಡುತ್ತೆ. ಎಷ್ಟು ಹಿಟ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ, ಒಂಚೂರು ಕಟ್ಟಾಗಲ್ಲ, ಅಷ್ಟು ನೈಸಾಗಿ ಬರುತ್ತೆ. ನೋಡಿ, ಈ ರೀತಿ ಮೇಲೆ ಕೆಳಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಇದನ್ನು ಸೈಡಲ್ಲಿ ನಾನು ಒಂದು ನೆನೆಲಿಕ್ಕೆ ಇಟ್ಕೊಂಡ್ಬಿಡ್ತೀನಿ. ಹಾಗೆಯೇ ನಾನು ಇಲ್ಲಿ ಎರಡು ವಿಷಲ್ ಕೂಗಿಸ್ಕೊಂಡಿದ್ದೆ, ಬೇಳೆ ಕೂಡ ಬೆಂದಿತ್ತು. ನೋಡಿ, ಈ ಥರ ಬೇಳೆನೇ ಮುಟ್ಟಿದಾಗ ಅದು ಕೈಯಿಂದ ಮುಟ್ಟಿದಾಗ ಸ್ಮ್ಯಾಶ್ ಆಗಬೇಕು. ಅಷ್ಟಾದರೆ ಬೇಳೆ ಸರಿಯಾಗಿ ಬೆಂದಿದೆ ಅಂತ ಅರ್ಥ. ತೊಗರಿಬೇಳೆ ಆದರೆ ಈ ರೀತಿ ಮಾಡೋಕ್ಕಾಗಲ್ಲ, ಯಾಕಂದರೆ ಹೂರಣನ ಮಾಡ್ಕೊಳ್ಳೋವಾಗ ತುಂಬ ತೆಳುವಾಗಿ ಬರುತ್ತೆ ತೊಗರಿಬೇಳೆ. ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಮಾಡ್ಕೋಬೇಕು. ಬೇಳೆಯಲ್ಲಿರೋಕ್ಕಂಥ ಎಕ್ಸ್ಟ್ರಾ ನೀರನ್ನು ನಾನಿಲ್ಲಿ ಶೋಧಿಸ್ಕೊತಾ ಇದ್ದೀನಿ. ಬೇಳೆಯಲ್ಲಿ ಕಂಪ್ಲೀಟಾಗಿ ಒಂದು ಹನಿ ನೀರು ಕೂಡ ಇರಬಾರ್ದು, ಆ ರೀತಿ ನಾವು ಇದನ್ನ ಶೋಧಿಸ್ಕೊಂಡು ತೊಗೋಬೇಕು. ಅಂದರೆ ಹೂರಣ ತುಂಬ ಚೆನ್ನಾಗಿ ಬರುತ್ತೆ ಗಟ್ಟಿಯಾಗಿ. ಅದರಲ್ಲಿ ಒಂದು ಸ್ವಲ್ಪ ನೀರಿದ್ರೂ ಕೂಡ ಬೆಲ್ಲ ಹಾಕಿದ ಮೇಲೆ ಇನ್ನೂ ತೆಳುವಾಗಿಬಿಡುತ್ತೆ, ಅವಾಗೆ ಹೂರಣ ತೆಳುವಾಗಿಬಿಡುತ್ತೆ, ಗಟ್ಟಿಯಾಗಿ ಬರಲ್ಲ, ಮತ್ತು ಹೋಳಿಗೆ ಕೂಡ ಚೆನ್ನಾಗಿ ಮಾಡಲಿಕ್ಕೆ ಬರೋದಿಲ್ಲ ತೆಳುವಾಗಿಬಿಟ್ರೆ. ನೋಡಿ, ರೀತಿ ಎಕ್ಸ್ಟ್ರಾ ನೀರನ್ನೆಲ್ಲ ಚೆನ್ನಾಗಿ ಸೋದಿಸ್ಕೊಂಡು ಇಟ್ಕೊಂಡಿರ್ತೀನಿ. ಹಾಗೆಯೇ ನಾನು ಇದಕ್ಕೆ ಇನ್ನೂ ಸ್ವಲ್ಪ ನೀರಿತ್ತು ಅಂತ ಒಂದು ಕುಕ್ಕರ್ಗೆ ಅದೇ ಕುಕ್ಕರ್ ಮೇಲೇ ಇಟ್ಟು ಕಂಪ್ಲೀಟಾಗಿ ನೀರು ಇಳಿಯೋಕ್ಕೆ ನಾನು ಬಿಟ್ಟು ಈ ಸೈಡಲ್ಲಿ ಇಟ್ಟು ಇಟ್ಟಿಟ್ಕೋತೀನಿ. ಇವಾಗ ನಾನು ಸಾಂಬಾರನ್ನ ಮಾಡಲಿಕ್ಕೆ ಒಂದು ಕ ಸಾಂಬಾರಿಗೆ ರೆಡಿ ಮಾಡ್ಕೋತೀನಿ. ಒಬ್ಬೊಬ್ಬರು ಒಂದೊಂದು ಥರ ಸಾಂಬಾರನ್ನ ಮಾಡ್ತಾರೆ. ಈ ಕಟ್ಟಿನ ಸಾರನ್ನ ನಮ್ಮ ಕಡೆ ಕಟ್ಟಿನ ಸಾರು ಅಂತ ಹೇಳ್ತೀವಿ, ಒಬ್ಬೊಬ್ಬರು ಹೋಳಿಗೆ ಸಾಂಬಾರು ಅಂತ ಹೇಳ್ತಾರೆ. ನಾನು ಯಾವ ರೀತಿ ಹೋಳಿಗೆ ಸಾಂಬಾರನ್ನ ಮಾಡ್ತೀನಿ, ನಮ್ಮ ಕಡೆ ಮಾಡೋ ರೀತಿನ ತೋರಿಸ್ತೀನಿ ಇವತ್ತು ನಿಮಗೆ. ಒಂದು ತವಾನ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕಿ ಫ್ರೈ ಮಾಡ್ಕೊತೀನಿ. ಈ ಜೀರಿಗೆ ಎಲ್ಲ ಒಂದು ಸ್ವಲ್ಪ ಸಿಡಿದಾದ್ಮೇಲೆ ಒಂದು ನಾಲ್ಕು ಆಗೋ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹಾಕಿ ಮಾಡ್ಕೊತೀನಿ. ಈ ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡೋದ್ರಿಂದ ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಯಾವ ರೀತಿ ನಾವು ಹೋಳಿಗೆ ಸಾಂಬಾರು ಮಾಡ್ತೀವೋ ಅದನ್ನು ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಈರುಳ್ಳಿ ಹಾಗೆ ಮೆಣಸಿನ್ಕಾಯಿ ಸ್ವಲ್ಪ ಜೀರಿಗೆ ಎಲ್ಲ ಫ್ರೈ ಆದಮೇಲೆ ಲಾಸ್ಟನ್ನು ನಾವು ಫ್ಲೇಮ್ನ ಆಫ್ ಮಾಡಿಕೊಂಡು ಒಂದು ಬೆಳ್ಳುಳ್ಳಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕಿ ಅದಾದಮೇಲೆ ಒಂದು ಸ್ವಲ್ಪ ಶುಂಠಿನ ಹಾಕಿ ಒಂದು ಸ್ವಲ್ಪ ಬಿಸಿ ಆದಮೇಲೆ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಇದು ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ತಣ್ಣಗಾಗಲಿ ಅಂತ ಸೈಡಲ್ಲಿ ಎತ್ತಿ ಅದು ಸ್ವಲ್ಪ ತಣ್ಣಗಾಗೋಷ್ಟರಲ್ಲಿ ನಾನು ಬೆಲ್ಲಕ್ಕೆ ಬೇಳೆಗೆ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಕಣ್ಣಳತೆಲೆಲ್ಲ ಮಾಡ್ತಾರೆ, ನಂಗೆ ಆ ಥರ ಮಾಡ್ಲಿಕ್ಕೆ ಬರೋದಿಲ್ಲ. ನಾನಿಲ್ಲಿ ಎರಡು ಕಪ್ ಆಗೋ ಎರಡು ಕಪ್ ಆಗೋಷ್ಟು ಕಡಲೆಬೇಳೆಗೆ ಕರೆಕ್ಟಾಗಿ ಎರಡು ಕಟ್ಟ ಎರಡು ಎರಡು ಗ್ಲಾಸ್ ಆಗೋಷ್ಟು ಬೆಲ್ಲನ ಅಳತೆ ಮಾಡಿ ಹಾಕೋತೀನಿ. ಈ ರೀತಿ ಮಾಡಿದ್ರೆ ಸಿಹಿ ಕರೆಕ್ಟಾಗಿರುತ್ತೆ. ಇವಾಗ ಬೆಲ್ಲನ ಹಾಕಿ ಗ್ಯಾಸನ್ನು ಆನ್ ಮಾಡಿಕೊಂಡು ಇವಾಗ ನಾನು ಕುಕ್ಕರ್ನ ಮತ್ತೆ ಬಿಸಿ ಮಾಡಲಿಕ್ಕೆ ಇಟ್ಕೊತೀನಿ. ಬರೀ ಬೆಲ್ಲ ಕರಗಿಸ್ಕೊಂಡು ಕೂಡ ಹೋಳಿಗೆ ಮಾಡ್ತಾರೆ. ಆ ರೀತಿ ಮಾಡೋದ್ರಿಂದ ಹೂರಣ ಸ್ವಲ್ಪ ದಿನ ಇಟ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ, ಕೆಡೋದಿಲ್ಲ. ಈ ರೀತಿ ಬೆಲ್ಲ ಕರಗಿದ ಮೇಲೆ ಒಂದು ಕುದಿ ಇದನ್ನ ಕುದಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಕೂಗಿಸ್ಕೊಂಡು ಇದಕ್ಕೆ ಬೇಕಾಗಿರುವಂಥ ಶುಂಠಿ ಮತ್ತು ಏಲಕ್ಕಿ ಲವಂಗ ಕೂಡ ನಾನು ಕುಟ್ಟಿ ಪುಡಿ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ಕುದಿ ಬರಬೇಕು. ಈ ಥರ ಕುದಿ ಬಂದಮೇಲೆ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ಲಾಸ್ಟಲ್ಲಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂತ ಏಲಕ್ಕಿ ಶುಂಠಿ ಪೌಡ್ರನ್ನ ಹಾಕಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಸೈಡಲ್ಲಿ ಎತ್ಕೊಂಡಿರ್ತೀನಿ. ಇವಾಗ ಬೇಳೆ ಕಟ್ಟನ್ನು ತಗೊಂಡಿದ್ವಲ್ಲ, ಅದೇ ಕಟ್ಟಲ್ಲಿ ನಾನಿಲ್ಲಿ ಸ್ವಲ್ಪ ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿರ್ತೀನಿ. ಯಾಕಂದರೆ ಸಾಂಬಾರು ಮಾಡಲಿಕ್ಕೆಲ್ಲ ಬೇಕಲ್ಲ, ಮತ್ತು ಸಪ್ರೇಟಾಗಿ ಬಿಸಿ ನೀರು ಹಾಕಿ ಮಾಡ್ಕೊಳ್ಳೋದ್ರಿಂದ ಕಟ್ಟು ಕೂಡ ಬಿಸಿಯಾಗಿತ್ತು. ಹಾಗಾಗಿ ಅದೇ ಬಿಸಿ ನೀರಲ್ಲಿ ನಾನಿಲ್ಲಿ ಹುಣಸೆಹಣ್ಣನ್ನು ಹಾಕಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸಾಂಬಾರನ್ನ ಮಾಡಲಿಕ್ಕೆ ಆವಾಗಲೇ ಫ್ರೈ ಫ್ರೈ ಮಾಡ್ಕೊಂಡಿರೋಂಥ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕಿ ಅದ್ರ ಜೊತೆಗೆ ಒಂದು ಸ್ವಲ್ಪ ಒಣ ಕೊಬ್ಬರಿನ ಹಾಕಿ ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊತೀನಿ. ಇವಾಗ ಸಾಂಬಾರನ್ನ ಮಾಡಲಿಕ್ಕೆ ಅಂತ ನಾನು ಒಂದು ಕುಕ್ಕರ್ನ ಬಿಸಿ ಮಾಡಲಿಕ್ಕೆ ಇಟ್ಟು ಅದಕ್ಕೆ ಬಿಸಿ ಆದ ನಂತರ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಸಾಸಿವೆನ ಹಾಕಿ ಸ್ವಲ್ಪ ಜಜ್ಜಿ ಹಿಟ್ಟು ಮಾಡಿ ಇಟ್ಕೊಂಡಿರೋಂಥ ಈ ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡ್ಕೊತೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ, ಸ್ವಲ್ಪ ಕೆಂಪು ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಒಂದು ಸ್ವಲ್ಪನ ಇಂಗನ್ನ ಹಾಕಿ ಅದಕ್ಕೆ ಕಟ್ ಮಾಡಿರುವಂಥ ಟೊಮೆಟೊ ಟೊಮೆಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಇದ್ರ ಜೊತೆಗೆ ಒಂದು ಸ್ವಲ್ಪ ಕರಿಬೇವು, ಉಪ್ಪು, ಖಾರದ ಪೌಡರ್, ಖಾರನ ನೋಡ್ಕೊಂಬಿಟ್ಟು ಹಾಕೋಬೋದು. ನಮ್ಮ ಮನೇಲಿ ಸ್ವಲ್ಪ ಖಾರ ಕಮ್ಮಿ ಇತ್ತು, ಹಾಗಾಗಿ ನಾನು ಮೀಡಿಯಮ್ ಸೈಜ್ ಖಾರ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಬ್ಬಿರುವಂತಹ ಮಸಾಲೆನ ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸಿಟ್ಕೊಂಡಿರೋಂತಹ ನಾವು ಕಟ್ಟನ್ನು, ಬೇಳೆ ಬೇಯಿಸಿಟ್ಕೊಂಡಿರೋಂಥ ಕಟ್ಟೇನಿತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ ನಮಗೆ ಎಕ್ಸ್ಟ್ರಾ ನೀರು ಬೇಕಂದ್ರೂ ಕೂಡ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಸಾಂಬಾರು ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ, ಹಾಗಾಗಿ ಬೇಳೆ ಕಟ್ಟಿನ ಜೊತೆ ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಹಾಕಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ನೋಡಿ, ಇದನ್ನು ಸಾಂಬಾರು ಕುದಿಯುವಷ್ಟರಲ್ಲಿ ನಾವು ಹೂರಣಕ್ಕೆ ರೆಡಿ ಮಾಡ್ಕೋಬೇಕು. ಯಾಕಂದರೆ ಈ ಸಾಂಬಾರಿಗೆ ಹೂರಣ ಹಾಕಿದ್ರೇ ಟೇಸ್ಟು, ಹೋಳಿಗೆ ಸಾಂಬಾರು ಟೇಸ್ಟು ಬರೋದು. ನಾನು ನಾನಿವತ್ತು ಹೂರಣನ ಯೂಟ್ಯೂಬಲ್ಲಿ ಒಂದು ವೀಡಿಯೋನ ನೋಡಿದ್ದೆ, ಮಿಕ್ಸಿ ಯೂಸ್ ಮಾಡ್ದೇ ಹೂರಣ ಮಾಡೋದು ಅಂತ. ನಾನು ಕೂಡ ಇವತ್ತು ಟ್ರೈ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಈ ಹೂರಣನ ಮಾಡಲಿಕ್ಕೆ ನಾನು ಈ ತರಕಾರಿನೆಲ್ಲ ತೊಳ್ಕೊತೀವಲ್ಲ, ಆ ಸ್ಟ್ರೈನರ್ನ ಬಳಸ್ಕೊಂಡು ನಾನಿವತ್ತು ಹೂರ್ಣನ ಮಾಡ್ಕೋತೀನಿ. ನನಗೂ ಕೂಡ ಎಕ್ಸೈಟ್ಮೆಂಟ್ ಇತ್ತು, ಹೆಂಗೆ ಬರುತ್ತೋ ಅಥವಾ ವರ್ಕ್ ಆಗುತ್ತೋ ಇಲ್ಲೋ, ಈ ಟ್ರಿಕ್ಸ್ ವರ್ಕ್ ಆಗುತ್ತೋ ಇಲ್ಲೋ ಅಂತ ನನಗೂ ಕೂಡ ಡೌಟ್ ಇತ್ತು. ಆದರೆ ತುಂಬ ಚೆನ್ನಾಗಿ ಬಂತು. ಖಂಡಿತ ಒಂದ್ಸರಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಈ ಟ್ರಿಕ್ಸು. ಇಲ್ಲಿ ನಾನು ಈ ಹೂರ್ಣನ ಮಾಡ್ಕೊಳ್ಳೋಕ್ಕೆ ಕೆಳಗಡೆ ಒಂದು ಅಗಲವಾದ ಪಾತ್ರೆ ಅಥವಾ ಬೌಲ್ನ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ನಾನು ಈ ಥರ ಜರಡಿನ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಚಿಕ್ಕ ಚಿಕ್ಕ ಹೋಲ್ ಇರುತ್ತೆ, ಜಾಸ್ತಿ ದೊಡ್ಡ ಹೋಲ್ ಇರೋದೆಲ್ಲ ತೊಗೊಳಿಕ್ಕೆ ಹೋಗ್ಬಾರ್ದು. ಒಂದು ಸ್ವಲ್ಪ ಸಣ್ಣದಾಗಿ ಚಿಕ್ಕ ಚಿಕ್ಕ ಹೋಲ್ ಇರೋದನ್ನು ತೊಗೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಈ ಹೂರಣ. ಇವಾಗ ನಾನು ಇದಕ್ಕೆ ಬೇಯಿಸಿಟ್ಕೊಂಡ್ರಂತೆ ಬೇಳೆ ಮತ್ತು ಬೆಲ್ಲನ ಹಾಕಿ ಹಾಕೋತಾ ಇದ್ದೀನಿ. ಆದರೆ ಇದನ್ನು ಮಾಡಲಿಕ್ಕೆ ಇದನ್ನು ಈ ಥರ ಮಾಡುವಾಗ ಒಂದು ಸ್ವಲ್ಪ ಬಿಸಿನೇ ಇರಬೇಕು. ತೀರಾ ತಣ್ಣಗಾದರೆ ಹೂರಣ ಕೆಳಗಡೆ ಇಳಿಯೋದಿಲ್ಲ. ಗಟ್ಟಿಯಾಗಿಬಿಟ್ರೆ ಏನಾಗುತ್ತೆ ಅಂದರೆ ಅದಕ್ಕೆ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಬಿಸಿ ಇರುವಾಗಲೇ ಇದನ್ನು ನಾವು ಈ ಥರ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಅಗಲವಾಗಿರೋದು ಒಂದು ಪ ಬಟ್ಲು, ಟೀ ಕುಡಿಯೋ ಬಟ್ಲು ಅಥವಾ ಯಾವುದಾದ್ರೂ ಬೌಲ್ ಕೂಡ ತೊಗೊಂಡು ಈ ಥರ ಮಾಡ್ಕೋಬೋದು. ನಾನಿಲ್ಲಿ ಈ ಥರ ಸಕ್ಕರೆ ಡಬ್ಬ ಇತ್ತು, ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ಕೊತಾ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಮಾತ್ರ. ನೋಡಿ, ಕೆಳಗಡೆ ಕಾಣಿಸ್ತಾ ಇದೆ ನಿಮಗೆ, ಆಲ್ರೆಡಿ ಕೆಳಗಡೆ ಹೂರಣ ಇಳೀತಾ ಇದೆ. ತುಂಬಾ ವರ್ಕ್ ಅನ್ನಿಸ್ತು. ಯಾಕೆಂದರೆ ಒಂದೊಂದು ಸರಿ ಕರೆಂಟ್ ಹೋಗಿಬಿಟ್ಟಿರುತ್ತೆ. ಈ ಥರ ಎಲ್ಲ ನಾವು ಇದೇ ಈ ಥರ ಟ್ರಿಕ್ಸನ್ನು ಫಾಲೋ ಮಾಡಿ ಮಾಡಿದರೆ ಹೂರ್ಣನ ಆರಾಮಾಗಿ ಅಥವಾ ಟಿ ವಿ ಗಿವಿ ನೋಡ್ಕೊಂಡು ಕೂಡ ಆರಾಮಾಗಿ ಮಾಡ್ಕೋಬೋದು. ಯಾರು ಬೇಕಾದರೂ ಕೂಡ ಮಾಡ್ಕೋಬೋದು. ನೋಡಿ, ತುಂಬಾ ಚೆನ್ನಾಗಿ ಬಂತು. ನೋಡಿ, ಕೆಳಗಡೆ ಎಲ್ಲ ಕಾಣಿಸ್ತಾ ಇದೆಯಲ್ವಾ ಹೂರಣ ಎಷ್ಟು ಚೆನ್ನಾಗಿ ಇಳಿದಿದೆ ಅಂತ. ತುಂಬ ಟೈಮ್ ಕೂಡ ತೊಗೊಳ್ಳಲ್ಲ, ತುಂಬ ಬೇಗ ಬೇಗನೆ ಮಾಡ್ಕೋಬೋದು. ಯಾಕೆಂದರೆ ಬಿಸಿ ಇರುವಾಗಲೇ ಮಾಡ್ಕೊತೀವಲ್ಲ, ಬೇಗ ಬೇಗನೆ ಆಗಿಬಿಡುತ್ತೆ. ನೋಡಿ, ಕಂಪ್ಲೀಟಾಗಿ ಎಲ್ಲ ಹೂರಣ ಕೆಳಗಡೆ ಇಳೀತು. ನಾನು ಸ್ವಲ್ಪ ಬೇಳೆಯಲ್ಲಿ ಮೇಲ್ಗಡೆ ಸಿಪ್ಪೆ ಇತ್ತು, ಅದು ಕೂಡ ಮೇಲ್ಗಡೆ ಬಂದಿದೆ. ಮಿಕ್ಸಿಲಿ ಹಾಕಿದರೆ ಹಾಗಾಗಲ್ಲ, ಎಲ್ಲವೂ ಚೆನ್ನಾಗಿ ಎಲ್ಲವೂ ಗ್ರೈಂಡ್ ಆಗಿಬಿಡುತ್ತೆ. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಈ ಎಕ್ಸ್ಟ್ರಾ ಬೇಳೆ ಅಥವಾ ಬೇಳೆ ಬೆಂದಿರೋ ಬೇಳೆ ಇದ್ದರೂ ಕೂಡ ಆರಾಮಾಗಿ ಸಪ್ರೇಟಾಗಿ ಬಂದುಬಿಡುತ್ತೆ. ಯಾವುದೇ ರೀತಿ ಹೋಳಿಗೆ ಮಾಡುವಾಗ ಆ ಬೇಳೆ ಕೂಡ ಕೈಗೆ ತಾಕಲ್ಲ. ನೋಡಿ, ಈ ಥರ ನಾನು ಹೂರ್ಣನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಈ ಹೂರ್ಣನ ನಾನು ಬೇಳೆ ಸಾಂಬಾರಿಗೆ ಹಾಕೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹೂರಣ ಅಂತ. ನನಗಂತೂ ತುಂಬಾ ಇಷ್ಟ ಇರುತ್ತೆ ಈ ರೀತಿ ಮಾಡೋದ್ರಿಂದ. ಇವಾಗ ಸಾಂಬಾರು ಕೂಡ ಕುದಿ ಬರ್ತಾಯಿದೆ. ಈ ಟೈಮಲ್ಲಿ ನಾನೀಗ ಹೂರ್ಣನ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ಹೂರ್ಣನ ಹಾಕಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕಿ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಕಟ್ಟಿನ ಸಾರು ಕೂಡ ರೆಡಿನೇ ಆಗಿಬಿಡುತ್ತೆ. ಇವಾಗ ನಾನು ಹೋಳಿಗೆನ ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಹೋಳಿಗೆನ ಮಾಡ್ಕೊತಾ ಇರೋದ್ರಿಂದ ಸಾಂಬಾರು ರೈಸು ಎಲ್ಲನೂ ಮಾಡ್ಕೊಂಡಿದ್ದೆ. ಈ ಟೈಮಲ್ಲಿ ನಾವು ಈ ಕೂಡ ತುಂಬ ಚೆನ್ನಾಗಿ ನೆಂದಿತ್ತು. ನೋಡಿ, ಈ ರೀತಿ ಮೊದಲೇ ನಾವು ಹಿಟ್ಟನ್ನು ನಾದಿಟ್ಕೊಂಡ್ಬಿಟ್ರೆ ರೈಸು ಸಾಂಬಾರು ಮಿಕ್ಕಿದೆಲ್ಲ ಕೆಲಸನ ಮಾಡ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ನಾವು ಹೋಳಿಗೆನ ಮಾಡೋದ್ರಿಂದ ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ನೆಂದಿರುತ್ತೆ, ಹೋಳಿಗೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಈ ಕನಕನ ನಾವು ಇಷ್ಟಕ್ಕೆ ಡೈರೆಕ್ಟಾಗಿ ತೊಗೊಂಡು ಮಾಡಬಾರ್ದು, ಸ್ವಲ್ಪ ಈ ರೀತಿ ಕೈಯಿಂದ ಚೆನ್ನಾಗಿ ನಾದ್ಕೋಬೇಕು. ಈ ರೀತಿ ನಾದ್ಕೊಂಡು ಮಾಡೋದ್ರಿಂದ ಹೋಳಿಗೆ ಒಂಚೂರು ಕಟ್ಟಾಗಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಮಾಡುವಾಗ ಫಸ್ಟ್ ಟೈಮ್ ಮಾಡೋರು ಕೂಡ ಒಂಚೂರು ಕಟ್ಟಾಗದೆ ಹರಿಯದೆ ಕೂಡ ಮಾಡ್ಕೋಬೋದು. ನೋಡಿ, ರೀತಿ ನಾನು ಚೆನ್ನಾಗಿ ನಾದ್ಕೋತೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಕೈಗೆ ಹಚ್ಕೊಂಡು ಈ ರೀತಿ ಚೆನ್ನಾಗಿ ನಾದ್ಕೋಬೇಕು.
ಇವಾಗ ನಾನು ಒಂದು ಲಟ್ಸು ಮನೆಯನ್ನು ತಗೊಂಡು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಇಲ್ಲಿ ನಾನು ಹೋಳಿಗೆ ನಾನಿಲ್ಲಿ ಹೋಳಿಗೆ ಶೀಟನ್ನು ಯೂಸ್ ಮಾಡಿಕೊಂಡು ಹೋಳಿಗೆನ ಮಾಡ್ಕೊತೀನಿ. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೋಳಿಗೆನ ಮಾಡ್ಕೋಬೋದು. ಆಮೇಲೆ ತವಾ ಮೇಲೆ ಹಾಕುವಾಗ ಕೈಗೆ ಬೆಂಕಿ ಎಲ್ಲ ತಾಗೋದಿಲ್ಲ, ಆರಾಮಾಗಿಯೇ ತವಾ ಮೇಲೆ ಹೋಳಿಗೆನ ಹಾಕ್ಬೋದು. ಈ ಹೋಳಿಗೆ ಶೀಟು ಆನ್ಲೈನಲ್ಲೆಲ್ಲ ಸಿಗುತ್ತೆ, ಅಥವಾ ನೀವು ಬಟರ್ ಪೇಪರ್ ಕೂಡ ಯೂಸ್ ಮಾಡ್ಕೋಬೋದು. ರೂಢಿ ಇಲ್ಲ ರೂಢಿ ಇಲ್ಲದೆ ಇರೋರು ಈ ಥರ ಬ ನಾವು ಹೋಳಿಗೆ ಶೀಟನ್ನು ಯೂಸ್ ಮಾಡ್ಕೊಂಡು ಮಾಡೋದ್ರಿಂದ ಹೋಳಿಗೆನ ಆರಾಮಾಗಿ ಮಾಡ್ಕೋಬೋದು. ನೋಡಿ, ನಾನು ಯಾವಾಗ್ಲೂ ಈ ಲಟ್ಸು ಮನೆನ ಯೂಸ್ ಮಾಡ್ಕೊಂಡು ಹೋಳಿಗೆನ ಮಾಡೋದಿಲ್ಲ, ಈ ರೀತಿ ಕೈಯಿಂದ ತಟ್ಟಿನೇ ಮಾಡ್ಕೊತೀನಿ. ಯಾಕಂದರೆ ಕನಕ ಎಲ್ಲ ಚೆನ್ನಾಗಿ ನೆಂದಿರುತ್ತಲ್ವ, ಹಾಗಾಗಿ ಹದವಾಗಿ ಹಿಟ್ಟು ಹದವಾಗಿರೋದ್ರಿಂದ ಹೋಳಿಗೆನ ನಾವು ಯಾವ ರೀತಿ ಬೇಕಾದರೂ ಕೂಡ ಮಾಡ್ಕೋಬೋದು, ತುಂಬ ತೆಳುವಾಗಿ ಕೂಡ ಮಾಡ್ಕೋಬೋದು. ನಾನು ಇವಾಗ ತವಾ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಹೀಟ್ ರೆಸಿಸ್ಟೆನ್ಸ್ ಕೂಡ ಇರುತ್ತೆ. ಇದಕ್ಕೆ ಸ್ವಲ್ಪ ಬಿಸಿ ತಾಕಿದ್ರೂ ಕೂಡ ಈ ಪೇಪರ್ ಏನೂ ಆಗೋದಿಲ್ಲ, ಆರಾಮಾಗಿ ನಾವು ತವಾ ಮೇಲೆ ಹಾಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ ಮಾತ್ರ. ನೋಡಿ, ಒಂಚೂರು ಕಟ್ಟಾಗೋದಿಲ್ಲ.
ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.
ನಾವು ಎರಡು ಸೈಡಿಗೆ ಯಾವ ಥರ ಬೇಯಿಸ್ಕೊಂಡ್ರು.
ಇದಾಗಿತ್ತು ಇವತ್ತಿನ video. Thank you for watching.